Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಉಗ್ರರ ತರಬೇತಿ ಕೇಂದ್ರವಾಗಿದ್ದಂಥ ಅಲ್ ಫಲಾಹ್ ಜೈಷ್ ಇ ಮೊಹಮ್ಮದ್ ಸಂಘಟನೆಯ ಕೇಂದ್ರ ಸ್ಥಾನವಾಗಿದ್ದಂಥ ವಿವಿ ವಿಶ್ವವಿದ್ಯಾಲಯಕ್ಕೆ ಈಗ ನೋಟಿಸ್ ಅನ್ನ ನೀಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಅಲ್ ಫಲಾಹ್ ಯೂನಿವರ್ಸಿಟಿ ಏನಿದೆ, ಆ ಯೂನಿವರ್ಸಿಟಿಯ 17ನೇ ಕಟ್ಟಡದ 13ನೇ ನಂಬರ್ನಲ್ಲಿ ಈ ಉಗ್ರರು ತಮ್ಮ ಚಟುವಟಿಕೆಗಳನ್ನ ನಡೆಸ್ತಾ ಇದ್ರು. ಎಲ್ಲಿ ಬಾಂಬ್ ಇಡಬೇಕು, ಎಲ್ಲಿ ಹೋಗಿ ಕಾರ್ ನಿಲ್ಸ್ಕೊಂಡು ಬ್ಲಾಸ್ಟ್ ಮಾಡಬೇಕು, ನಮ್ಮ ಟಾರ್ಗೆಟ್ ಏನು, ಇದೆಲ್ಲವೂ ಕೂಡ ಅಲ್ಲೇ ಚರ್ಚೆ ಆಗ್ತಾ ಇತ್ತು. ಹೀಗಾಗಿ ಈಗ ಈ ಯೂನಿವರ್ಸಿಟಿಗೆ ನೋಟಿಸ್ ಅನ್ನ ಕೊಡಲಾಗಿದೆ. ವಿವಿಯ ವೆಬ್ಸೈಟ್ನಲ್ಲಿ ಈ ಅಕ್ರಿಡೇಷನ್ ಬಗ್ಗೆ ಕೂಡ ತಪ್ಪು ಮಾಹಿತಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗಾಗಲೇ ಇಡಿ ಅಧಿಕಾರಿಗಳು ಬಂದು ಅಲ್ಲಿ ದಾಳಿ ನಡೆಸಿದ್ದಾರೆ. ಈ ಯೂನಿವರ್ಸಿಟಿ ಮಾನ್ಯತೆ ಪಡ್ಕೊಂಡಿದ್ಯಾ, ಎಷ್ಟು ವರ್ಷದಿಂದ ಚಾಲನೆಯಲ್ಲಿದೆ, ಈ ಯೂನಿವರ್ಸಿಟಿಗೆ ಯಾರು ಜಾಯಿನ್ ಆಗ್ತಿದ್ದಾರೆ, ಕೆಲ್ಸಕ್ಕೆ ಬರ್ತಾ ಇರೋರು ಯಾರು, ವಿದ್ಯಾರ್ಥಿಗಳಾಗಿ ಪ್ರವೇಶಾತಿ ಪಡ್ಕೊಳ್ತಾ ಇರೋರು ಯಾರು, ಈ ಕಟ್ಟಡಗಳಲ್ಲಿ ಬರೀ ಪಾಠವನ್ನ ಮಾತ್ರ ಬೋಧನೆ ಮಾಡ್ತಾ ಇದ್ದಾರಾ ಅಥವಾ ಭಯೋತ್ಪಾದಕ ಚಟುವಟಿಕೆಗಳ ತಾಣವಾಗ್ಬಿಟ್ಟಿದ್ಯಾ, ಇದೆಲ್ಲದ್ರ ಕುರಿತಾಗಿ ಈಗ ಇಡಿ ಕೂಡ ಅಲ್ಲಿ ದಾಳಿ ಮಾಡಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. ಒಂದಷ್ಟು ದಾಖಲೆಗಳನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಅದ್ರ ಬೆನ್ನಲ್ಲೇ ಈಗ ಉಗ್ರರ ತರಬೇತಿಗೆ ಕೇಂದ್ರವಾಗಿದ್ದಂಥ ಈ ಅಲ್ ಫಲಾಹ್ ಯೂನಿವರ್ಸಿಟಿಗೆ ನೋಟಿಸ್ ಅನ್ನು ಕೂಡ ಕೊಡಲಾಗಿದೆಯಂತೆ ನ್ಯಾಕ್ ಕಡೆಯಿಂದ. ಈ ನ್ಯಾಕ್ ಅಂತ ಬಂದಾಗ ಯೂನಿವರ್ಸಿಟಿಗೆ ಒಂದಷ್ಟು ಮಾನ್ಯತೆ ಕೊಡೋದಿರ್ಬೋದು ಅಥವಾ ಅಲ್ಲಿನ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ನೋಡಿ A, B, C, D ಅಂತೇಳಿ ಗ್ರೇಡ್ಗಳನ್ನು ಕೂಡ ಕೊಡ್ತಾರಲ್ಲ, ಅದು ಅಲ್ಲಿಂದ ಕೂಡ ಈಗ ನ್ಯಾಕ್ ಕಡೆಯಿಂದನೂ ನೋಟಿಸ್ ಜಾರಿಯಾಗಿದೆಯಂತೆ. ಯೂನಿವರ್ಸಿಟಿಯ ವೆಬ್ಸೈಟ್ನಲ್ಲೂ ಕೂಡ ಏನೋ ತಪ್ಪು ತಪ್ಪಾದಂಥ ಮಾಹಿತಿಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ನೋಡಿ, ಮಾನ್ಯತೆ ಬಗ್ಗೆ ತಪ್ಪು ಮಾಹಿತಿ ಇದೆ ಅಂತ ಅಂದ್ರೆ ಮಾನ್ಯತೆ ಪಡ್ಕೊಂಡಿಲ್ವಾ ಹಾಗಾದ್ರೆ ಈ ಯೂನಿವರ್ಸಿಟಿ? ಮಾನ್ಯತೆ ಇಲ್ಲದೆ ಇದ್ರೂ ಕೂಡ ಯೂನಿವರ್ಸಿಟಿಯನ್ನ ನಡೆಸ್ತಾ ಇದ್ರು ಕೂಡ ಈ ಯೂನಿವರ್ಸಿಟಿಯಲ್ಲಿ ಏನ್ ಹೇಳಿಕೊಡಲಾಗ್ತಾ ಇತ್ತು ಅದೆಲ್ಲದ್ರ ಬಗ್ಗೆನೂ ಕೂಡ ಈಗ ತನಿಖೆ ಆಗ್ಬೇಕಾಗಿದೆ. ಆ 17ನೇ ಬಿಲ್ಡಿಂಗ್ನಲ್ಲಿ ಮಾತ್ರ ಭಯೋತ್ಪಾದಕರಿದ್ರ, 13ನೇ ರೂಮ್ನಲ್ಲಿ ಮಾತ್ರ ಇದ್ರ, ಅಥವಾ ಇಡೀ ಬಿಲ್ಡಿಂಗಿಗೆ ಬಿಲ್ಡಿಂಗೇ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ತೊಡಕೊಂಡಿತ್ತಾ? ಯೂನಿವರ್ಸಿಟಿ ನಿಜಕ್ಕೂ ಕೂಡ ಅಲ್ಲಿ ಏನ್ ಬೋಧನೆ ಮಾಡ್ತಾ ಇತ್ತು, ಮಾನ್ಯತೆನೇ ಪಡ್ಕೊಂಡಿಲ್ವಾ ಹಾಗಾದ್ರೆ? ಅದೆಲ್ಲದ್ರ ಸಂಬಂಧ ಕೂಡ ಈಗ ವಿವಿಧ ಆಯಾಮಗಳಲ್ಲಿ ತನಿಖೆ ನಡಿಬೇಕಿದೆ. ಅಲ್ ಫಲಾಹ್ ಅಂತ ನೀವು ಕೂಡ ವೆಬ್ಸೈಟಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಈ ಯೂನಿವರ್ಸಿಟಿ ಎಂಥದ್ದು ಅಂತ. ಜೈಷ್ ಇ ಮೊಹಮ್ಮದ್ ಸಂಘಟನೆಯ ಕೇಂದ್ರ ಬಿಂದು ಅಂತ ಇದು. ಅಂದ್ರೆ ಭಯೋತ್ಪಾದಕ ಚಟುವಟಿಕೆಗಳನ್ನ ನಡೆಸೋದಕ್ಕೆ ಅಂತಾನೆ ಇದ್ದಂಥ ಜಾಗ ಅಂತ ಹೇಳಲಾಗ್ತಾ ಇದೆ.
ಮಾನ್ಯತೆ ಇಲ್ಲ ಈ ಯೂನಿವರ್ಸಿಟಿಗೆ ಅಂತ. ಹಾಗಾಗಿ ಈ ಒಂದು ಬಿಲ್ಡಿಂಗ್ನಲ್ಲಿ ನಡೀತಾ ಇದ್ದಂಥ ಚಟುವಟಿಕೆಗಳ ಬಗ್ಗೆ ಇನ್ನಷ್ಟು ಮಾಹಿತಿ ಕೂಡ ಸಿಗಬೇಕಾಗಿದೆ. ಫರೀದಾಬಾದ್ನಲ್ಲಿ ಇರುವಂಥ ಯೂನಿವರ್ಸಿಟಿ ಏನಿದೆ ನೋಡಿ, ಎಂತೆಂಥ ಜಾಗಗಳನ್ನು ಇವ್ರು ಬಳಸ್ಕೊಂಡಿದ್ದಾರೆ ಅಂತ. ವೈದ್ಯರು ಅಂತ ಹೇಳಿ ಯೂನಿವರ್ಸಿಟಿಯಲ್ಲಿ ಜಾಗ ಪಡ್ಕೊಂಡಿದ್ದಾರೆ, ಎಂಟ್ರಿ ಪಡ್ಕೊಂಡಿದ್ದಾರೆ. ಬೇರೆ ಬೇರೆ ಕಡೆ ರೆಂಟ್ ಪಡ್ಕೊಂಡು ರೆಂಟಿಗೆ ಮನೇಲಿದ್ದಾರೆ, ಬೇರೆ ಬೇರೆ ಬಾಡಿಗೆ ಮನೆಗಳಲ್ಲಿ. ಒಂದಷ್ಟು 32 ಕಾರ್ಗಳನ್ನು ಖರೀದಿ ಮಾಡಿದ್ದಾರೆ. ಬಹಳ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಮಾಡಬೇಕು ಅನ್ನೋದು ಇವರ ಉದ್ದೇಶ ಆಗಿತ್ತು. 1992ರಲ್ಲಿ ಬಾಬ್ರಿ ಮಸೀದಿಯನ್ನು ಕೆಡಗಿದ್ದಕ್ಕೆ ನಾವು ಸೇಡ್ ತೀರಿಸ್ಕೊಳ್ತೀವಿ ಅನ್ನೋ ನಿಟ್ಟಿನಲ್ಲಿ ದೆಹಲಿಯ 6 ಭಾಗಗಳಲ್ಲಿ ಟಾರ್ಗೆಟ್ ಮಾಡಿದ್ರಂತೆ. ಅದು ಯೂನಿವರ್ಸಿಟಿ ಇರ್ಬೋದು ಅಥವಾ ಕ್ಲಬ್ಗಳಿರ್ಬೋದು, ಹೀಗೆ ಜನಸಂದಣಿ ಹೆಚ್ಚಾಗಿ ಎಲ್ಲಿರುತ್ತೋ ಆ ಜಾಗಗಳೇ ಇವರ ಟಾರ್ಗೆಟ್. ಅವ್ರ ಟಾರ್ಗೆಟ್ ಏನಪ್ಪ ಅಂದರೆ ಹೆಚ್ಚು ಹೆಚ್ಚು ಜನರನ್ನ ಸಾಯಿಸಬೇಕು ಅನ್ನೋದು. ಹೀಗಾಗಿ ಟಾರ್ಗೆಟ್ ಮಾಡ್ಕೊಂಡಿದ್ರಂತೆ. ಸದ್ಯ ಯಾರ್ಯಾರಿಗೆ ಎಲ್ಲೆಲ್ಲಿ ನಂಟಿದೆ, ಯಾವ ಯೂನಿವರ್ಸಿಟಿಲಿ ಇವರಿದ್ರು, ಏನೇನು ಚಟುವಟಿಕೆಗಳನ್ನು ನಡೆಸ್ತಾ ಇದ್ರು, ಅದೆಲ್ಲದ್ರ ಬಗ್ಗೆನೂ ಕೂಡ ಈಗ ತನಿಖೆ ನಡೀತಾ ಇದೆ. ಈ ಅಲ್ ಫಲಾಹ್ ಅನ್ನುವಂಥ ಯೂನಿವರ್ಸಿಟಿ ಏನಿದೆ ಮಾನ್ಯತೆನೇ ಪಡ್ಕೊಂಡಿಲ್ಲ ಅನ್ನುವಂಥ ಕಾರಣಕ್ಕೆ ಈಗ ನೋಟಿಸ್ ಜಾರಿಯಾಗಿದೆಯಂತೆ.